ಇದು ಕರ್ನಾಟಕ ರಾಜ್ಯದ ಪುತ್ತೂರು ಎಂಬ ಪ್ರದೇಶ. ಇದು ಪುತ್ತೂರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿಯಿರುವ ಶಾಪಿಂಗ್ ಪ್ರದೇಶವಾಗಿದೆ. ಇಲ್ಲಿ ಮಹಿಳಾ ಉದ್ಯಮಿ ಬಿವಿ ಫಾತಿಮಾ ಒಡೆತನದ ಹಿಟಾಚಿ ಎಟಿಎಂ ವ್ಯವಹಾರದ ವಿವರಗಳಿಗೆ ಈ ಶಾಪಿಂಗ್ ಏರಿಯಾದಲ್ಲಿ ಮತ್ತು ಸಮೀಪದಲ್ಲಿ ನಾಲ್ಕು ಎಟಿಎಂ ಕೌಂಟರ್ಗಳನ್ನು ಆರಂಭಿಸಿದ್ದಾರೆ. ಅವರು ಉತ್ತಮ ಮಾಸಿಕ ಆದಾಯವನ್ನು ಗಳಿಸುತ್ತಾರೆ.
ಇದೀಗ ಗೂಗಲ್ ಪೇ, ಫೋನ್ ಪೇ ಮತ್ತು ಕ್ಯೂಆರ್ ಕೋಡ್ನಂತಹ ಹಿಟಾಚಿ ಎಟಿಎಂ ಕೌಂಟರ್ಗಳ ಮೂಲಕ ಹಣ ಡ್ರಾ ಮಾಡುವ ಸೌಲಭ್ಯ ಇಲ್ಲಿ ಆರಂಭವಾಗಿದೆ. ಇದು ಉದ್ಯಮಿಗಳಿಗೆ ಹಿಟಾಚಿ ಮೂಲಕ ಉತ್ತಮ ಆದಾಯವನ್ನು ಪಡೆಯುವ ಅವಕಾಶವನ್ನು ನೀಡುತ್ತದೆ. ಅಲ್ಲದೆ ಹಣ ಜಮಾ ಮಾಡುವ ಮತ್ತು ಬ್ಯಾಲೆನ್ಸ್ ಚೆಕ್ ಮಾಡುವ ಸೌಲಭ್ಯವು ಇದರ ಮೂಲಕ ಲಭ್ಯವಿದೆ.
The new uh, service is started, U P I withdraw, cash withdrawal. Just we need to press U P I cash withdrawal option. Want to withdraw five hundred rupees, just press five hundred rupees. Uh, open your uh, Google scanner, GPay scanner or PhonePe scanner or any other Q R code scanner. After entering the PIN code, the withdrawal process will start. Proceed for cash button we need to press.
Your transaction is being processed. Please wait.
Yes, thus we can easily withdraw cash from this machine.
Ma'am, ನನ್ನ ಹೆಸರು ದೀಪ್ತಿ ಅಂತ, ನೆಕ್ಸಸ್ ಟೀಮಿಂದ ಬಂದಿರೋದು. ಸೊ ನಿಮ್ಮ ಹೆಸರು ಮ್ಯಾಮ್?
ನನ್ನ ಹೆಸರು ಬಿ ಬಿ ಫಾತಿಮಾ ಜಹೆರಾ ಅಂತ.
ಓಕೆ, ಸೊ ನೀವು ಯಾವಾಗದಿಂದ ಈ Business ಸ್ಟಾರ್ಟ್ ಮಾಡಿದ್ದೀರಾ ಮ್ಯಾಮ್?
ನಾವೊಂದು ನಾಲ್ಕೈದು ವರ್ಷದಿಂದ ಮಾಡ್ತಾ ಇದ್ದೇವೆ.
ಓಕೆ, ಸೊ ಹೇಗೆ ನಡೀತಿದೆ Business ಎಲ್ಲ?
ಹಾಂ, ಒಳ್ಳೆ ಆಗ್ತದೆ Business. ಹಾಂ
ಓಕೆ, ಸೊ ಎಷ್ಟು ಅರ್ನ್ ಮಾಡ್ತಿದ್ದೀರಾ ಮ್ಯಾಮ್ ಇದರಲ್ಲಿ ಮಂತ್ಲಿ?
ಅಂದರೆ ನಮಗೆ ಒಂದು ಎ ಟಿ ಎಮ್ ಈಗ ಈ ಈ ಎ ಟಿ ಎಮ್ ನಮ್ಮದು ಗಾಂಧಿ ಕಟ್ಟೆ ಹತ್ರ ಆಗಿ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ನಡೆಸ್ತಾ ಇದ್ದೇವೆ. ಇದರಲ್ಲಿ ಒಂದು ಮಿನಿಮಮ್ ಸೆವೆಂಟಿ ತೌಸಂಡಿಂದ ಏಯ್ಟಿ ತೌಸಂಡ್ ಬರ್ತದೆ ಮಂತ್ಲಿ.
Okay ma'am.
ಹಾಂ, ಹಾಗೆ.
ಸೊ ಆಲ್ರೆಡಿ ಎಷ್ಟು ಸೆಟಪ್ಸ್ ಮಾಡಿದ್ದೀರಾ ಮ್ಯಾಮ್ ಈಗ ಟೋಟಲ್?
ಇಲ್ಲಿಗ ಆಲ್ರೆಡಿ ನಮ್ಮದು ಪುತ್ತೂರಲ್ಲಿ ನಾಲ್ಕು ಎ ಟಿ ಎಮ್ ಇದೆ ಇವ್ರದ್ದು. ಹೌದು.
ಸ್ಕ್ಯಾನ್ ವಿಡ್ರಾವಲ್ ಎಲ್ಲ ಹೇಗೆ ನಡೀತಿದೆ ಮ್ಯಾಮ್?
ಇದು ಫೆಸಿಲಿಟಿ ಕಂಪನಿಯವರು ಕೊಟ್ಟು ತುಂಬ ಒಳ್ಳೆ ಇದು ಮಾಡಿದ್ದಾರೆ. ಅಂದರೆ ಮಕ್ಕಳಲ್ಲಿ ಈಗ ಹೆಚ್ಚಾಗಿ ಎ ಟಿ ಎಮ್ ಇರುವುದಿಲ್ಲ, ಹೆಚ್ಚಾಗಿ ಫೋನ್ಪೇ ಅದನ್ನೇ ಬಳಸ್ತಾರೆ. ಮತ್ತು ಎ ಟಿ ಎಮ್ ಒಬ್ಬರೇ ಯೂಸ್ ಮಾಡುವ ಕಾರಣ ಮೊಬೈಲ್ ಇರ್ತದಲ್ಲ ಮಕ್ಕಳಲ್ಲಿ, ಅದನ್ನೀಗ ಹೆಚ್ಚಾಗಿ ಅದನ್ನು ತೆಗೆದು ನಮ್ಮದು ಒಂದು ಟ್ರಾನ್ಸಾಕ್ಷನ್ ಒಂದು ಫಾರ್ಟಿ ಟು ಫಿಫ್ಟಿ ಟ್ರಾನ್ಸಾಕ್ಷನ್ ಜಾಸ್ತಿ ಆಗಿದೆ. ಹಾಂ, ನಮಗೆ ಇದು ಸ್ಟಾರ್ಟ್ ಆದಾಗಿಂದ.
So A T M deposit ಬಗ್ಗೆ ಸ್ವಲ್ಪ ಹೇಳಿ.
ನಮಗೆ ಅಂದರೆ ಇಲ್ಲಿ ತುಂಬ ಡೆಪಾಸಿಟಿಗೆ ತುಂಬ ಡೆಪಾಸಿಟ್ಸ್ ಆಗ್ತದೆ ಇಲ್ಲಿ. ಇಲ್ಲಿ ಆಲ್ರೆಡಿ ಎ ಟಿ ಎಮ್ಮಲ್ಲಿ Canara bank, Union bank, Syndicate bank ಮತ್ತು South Indian bank, Indian bank, ಹಾಗೆ ನಾಲ್ಕು ಬ್ಯಾಂಕಿಗೆ ಮಾತ್ರ ಫೆಸಿಲಿಟಿ ಇದೆ. ಎಲ್ಲ ಬ್ಯಾಂಕಿಗೆ ಫೆಸಿಲಿಟಿ ಆದರೆ ಇನ್ನು ಎ ಟಿ ಎಮ್ ನಮಗೆ ಇಂಪ್ರೂವ್ ಮಾಡಲಿಕ್ಕೆ ಹೆಚ್ಚು ಸೌಲಭ್ಯ ಕೊಟ್ಟ ಹಾಗೆ ಆಗ್ತದೆ. ಹಾಗೆ ಎಲ್ಲ ಎಸ್ ಬಿ ಐ ಎಲ್ಲ ಎನ್ಕ್ವೈರಿ ತುಂಬ ಬರ್ತದೆ. S B I, Karnataka bank, ಎಲ್ಲ ಬ್ಯಾಂಕಿಗೆ ಒಂದು ಡೆಪಾಸಿಟ್ ಫೆಸಿಲಿಟಿ ಮಾಡಿದರೆ ಇನ್ನೂ ಹೆಚ್ಚು ನಾವು ಎ ಟಿ ಎಮ್ ಫೆಸಿಲಿಟಿ ಕೊಡ್ಬೋದು ಕಸ್ಟಮರ್ಸಿಗೆ.
ನಂದು ಪ್ರಭಾಕರ್ ಶೆಟ್ಟಿ ಅಂತ, ಹಿಟಾಚಿಯಿಂದ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಇಲ್ಲಿದ್ದೀನಿ. ನಮ್ಮದೀಗ Hitachi A T M scanner, U P I scanner ಮುಖಾಂತರ ವಿಡ್ರಾ ಮಾಡ್ಬೋದು. PhonePe, Google Pay scanner use ಮಾಡಿಕೊಂಡು ವಿಡ್ರಾನು ಮಾಡ್ಬೋದು, ಡಿಪಾಸಿಟು ಮಾಡ್ಬೋದು. ಈಗ ನೋಡಿ, ನಾನು ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ. ಈ ಥರ ಎ ಟಿ ಎಮ್ ಬರುತ್ತೆ. ನೀವು ಯಾರಿಗಾದರೂ ಈ ಥರ ಎ ಟಿ ಎಮ್ ಬೇಕಾದರೆ ನೀವು ಅಪ್ಲೈ ಮಾಡ್ಬೋದು. ಫೋನ್ ನಂಬರೆಲ್ಲ ನಾವು ಡಿಸ್ಪ್ಲೇ ಮಾಡ್ತೀವಿ. ನಮ್ಮ ಡೈರೆಕ್ಟ್ ಸ್ಟಾಫೇ ನಮ್ಮ ಸೈಟಿಗೆ ವಿಸಿಟ್ ಮಾಡಿಕೊಂಡು ನಾವು ಸೈಟ್ ವೆರಿಫಿಕೇಷನ್ ಮಾಡ್ತೀವಿ. ಮೊದಲು ಒಂದು ಸ್ವಲ್ಪ ಪಬ್ಲಿಕ್ ಪ್ಲೇಸ್ ಇದ್ದರೆ ಒಳ್ಳೆಯದಾಗುತ್ತೆ ನಮಗೆಲ್ಲ. ವಿಡ್ರಾಲ್ ಕಸ್ಟಮರು ಬರ್ತಾರೆ, ವಿಡ್ರಾ ಮಾಡ್ತಾರೆ, ನಿಮಗೂ ಇನ್ಕಮ್ ಬರುತ್ತೆ. ಒಂದು ಪರ್ ಟ್ರಾನ್ಸಾಕ್ಷನ್ ಇಷ್ಟ ಅಂತ ಫಿಕ್ಸ್ಡ್ ಇರುತ್ತೆ ಅದು. ಪ್ರೆಸೆಂಟ್ ನಾವು ಈಗ ಕೆನರಾ ಬ್ಯಾಂಕ್ ಮತ್ತು ಕೆನರಾ bank, Union Bank, South Indian Bank, Indian Bank ಇದೆ ಡಿಪಾಸಿಟ್. ಈಗ ನಾವು ಇನ್ನೂ ಎಲ್ಲ ಬ್ಯಾಂಕ್ ಆ್ಯಡ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತಿದ್ವಿ. ಆಲ್ಮೋಸ್ಟ್ ಒನ್ ವಿದಿನ್ ಒನ್ ಮಂತಲ್ಲಿ ಅದು ಈಗ ಆಗ್ತಾಯಿದೆ. S B I, I C I C bank, we we are trying that also. ಆಮೇಲೆ ವಿಡ್ರಾವಲ್ ಏನಾಗುತ್ತೆ ಅಂದರೆ, ಇಲ್ಲಿ ಕ್ಯಾಶ್ ಕ್ಯಾಶ್ ಡಿಪಾಸಿಟ್ ಮಾಡಿದರೆ ಅದೇ ರೀಸೈಕಲ್ ಹಾಕಿ ಕಸ್ಟಮರ್ಗೂ ಡಿಸ್ಪೆನ್ಸ್ ಆಗುತ್ತೆ. ಹಾಗಾಗಿ ನಿಮ್ಮ ಲೋಡಿಂಗ್ ಕೆಲಸನೂ ಇರಲ್ಲ ಜಾಸ್ತಿಯಾಗಿ. ಡಿಪಾಸಿಟ್ ಒಂದು ಡಿಪಾಸಿಟ್ಗೆ ನಮಗೆ ನಿಮ್ಮ ಕಮಿಷನ್ ಇಷ್ಟ ಅಂತ ಇರುತ್ತೆ. ಟೆನ್ ತೌಸಂಡ್ ಒಳಗಡೆ ಆದರೆ ತರ್ಟೀನ್ ರುಪೀಸ್ ಬರುತ್ತೆ, ಟೆನ್ ತೌಸಂಡ್ ಮೇಲೆ ಆದರೆ ಏಯ್ಟೀನ್ ರುಪೀಸ್ ಬರುತ್ತೆ. ಅದೇ ಅಮೌಂಟು ಏನಾಗುತ್ತೆ ಅಂದರೆ ಮಿಷಿನ್ ರೀಸೈಕಲ್ ಆಗಿ ಕಸ್ಟಮರ್ಗೆ ಡಿಸ್ಪೆನ್ಸ್ ಆಗುತ್ತೆ, ಅದರಿಂದನೂ ನಿಮ್ಮ ಕಮಿಷನ್ ಬರುತ್ತೆ. ನಿಮಗೆ ಈ ಥರ ಮೆಷಿನ್ ಏನು ಬೇಕಾದರೆ ನೆಕ್ಸಸ್ ನಮಗೆ ಟೈಅಪ್ ಇದೆ ಹಿಟಾಚಿ ಜೊತೆ. ಅವ್ರು ಏನು ಮಾಡ್ತಾರೆ ಅಂದರೆ, ಅವರ ನಂಬರ್ ಡಿಸ್ಪ್ಲೇ ಇರುತ್ತೆ, ಅವರಿಗೆ ಕಾಲ್ ಮಾಡಿ ಅವರ ಸ್ಟಾಫು ನಿಮ್ಗೆ ಕಾಲ್ ಮಾಡ್ತಾರೆ. ನಿಮಗೆ ಇಂಟ್ರೆಸ್ಟೆಡ್ ಇದ್ದರೆ ಅವರ ಹತ್ರ ಡೈರೆಕ್ಟ್ ನಿಮ್ಮ ನಂಬರ್ ಕೊಡಿ, ಅವರು ಡೈರೆಕ್ಟ್ ನಮ್ಮ ಹಿಟಾಚಿಗೆ ಕಾಂಟ್ಯಾಕ್ಟ್ ಆಗ್ತಾರೆ. ನಮ್ಮ ಹಿಟಾಚಿ ಸ್ಟಾಫು ನಿಮ್ಮ ಸೈಟ್ ಸೈಟಿಗೆ ಕಂಪಲ್ಸರಿಯಾಗಿ ವಿಸಿಟ್ ಮಾಡ್ತಾರೆ. ಅವರು ಏನು ಮಾಡ್ತಾರೆ ಅಂದರೆ, ನಿಮ್ಮದು I D ನೋಡಿ, ಈ ಥರ I D ಎಲ್ಲ ತೋರಿಸ್ಬಿಟ್ಟು ನಿಮ್ಮ ಸೈಟ್ ಹೆಂಗಿದೆ ಅಂತ ನೋಡ್ತಾರೆ. ಆ ನೋಡಿದ ಮೇಲೆ ವೆರಿಫಿಕ್ ಅಪ್ರೂವಲ್ಗೆ ಹಾಕ್ತಾರೆ. ಸೈಟ್ ಏನಾದರೂ ಚೆನ್ನಾಗಿದ್ದರೆ, ಇಲ್ಲಾಂದರೆ ರಿಜೆಕ್ಟ್ ಮಾಡ್ತಾರೆ. ಹಿಟಾಚಿ ಸ್ಟಾಫ್ ನಿಮ್ಮ ಸೈಟಿಗೆ ಬಂದುಬಿಟ್ಟು ಸೈಟ್ ಓಕೆ ಆದರೆ ಅಪ್ರೂವಲ್ಗೆ ಹಾಕ್ತಾರೆ ಅಷ್ಟೇ. ಅಪ್ರೂವಲ್ ಆದಮೇಲೆ ನಿಮಗೊಂದು ಇನ್ಫಾರ್ಮೇಷನ್ ಬರುತ್ತೆ, ಮೇಲ್ ಬರುತ್ತೆ ಕಂಪನಿಯಿಂದ, ಈ ಥರ ನಿಮ್ಮ ಸೈಟ್ ಅಪ್ರೂವ್ ಆಗಿದೆ, ಈ ಥರ ಒಂದು ಪ್ರೊಸೀಜರ್ ಇದೆ. ಇದರ ಬಗ್ಗೆ ಎಕ್ಸ್ಪ್ಲೇನ್ ಇನ್ನು ಮುಂದಕ್ಕೆ ನಾವು ಕೊಡ್ತಾಯಿದ್ದೀವಿ.